ಸಂಪೂರ್ಣವಾಗಿ ಬಂದ್ ಆಗಿರುವಂತದ್ದು ಏನು ರೈತರು ಸತತವಾಗಿ ಹದಿನೈದು ದಿನಗಳ ಕಾಲ ಹೋರಾಟದಲ್ಲಿ ಪಾಲ್ಗೊಂಡಿರುವಂತದ್ದು ಫ್ಯಾಕ್ಟರಿ ಮಾಲಕರು ಏನಂದ್ರೆ ಬಂದು ಸಂಧಾನ ಮಾಡಿಕೊಳ್ಳುವ ಕೆಲಸಕ್ಕೆ ಮುಂದಾಗದೇ ಕಾರಣ ನಿರಂತರವಾಗಿ ಪ್ರತಿಭಟನೆ ಪ್ರಾರಂಭ ಇರುವಂತದ್ದು ಏನು ಸರ್ಕಾರದ ಆದೇಶ ಇತ್ತು ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕು ಅಂತೇಳಿ ಮಧ್ಯಪ್ರವೇಶ ಮಾಡಿದ್ ಸರ್ಕಾರ ಅದನ್ನ ಇಲ್ಲಿನ ಬಾಗಲಕೋಟೆ ಜಿಲ್ಲೆಯ ಫ್ಯಾಕ್ಟರಿ ಅವರು ಒಪ್ಪಿಕೊಳ್ಳದ ಕಾರಣಕ್ಕಾಗಿ ನಿರಂತರವಾಗಿ ಹೋರಾಟ ನಡೀತಾ ಇರುವಂತದ್ದು ಇವತ್ತು ಫ್ಯಾಕ್ಟರಿ ಅವರು ಫ್ಯಾಕ್ಟರಿ ಮಾಲಕರು ಫ್ಯಾಕ್ಟರಿ ಕಡೆಯಿಂದ ಯಾರಾದ್ರೂ ಬಂದು ಈ ಸಂಧಾನದಲ್ಲಿ ಪಾಲ್ಗೊಳ್ಳಬೇಕು ಇಲ್ಲಾಂದ್ರೆ ತೀವ್ರ ಸ್ವರೂಪ ಪಡಿತೈತಿ ಅನ್ನುವಂಥದ್ದನ್ನ ರೈತ ಮುಖಂಡರು ಹೇಳಿರುವಂತದ್ದು ಸಾಕ ಅಂದ್ರೆ ಸುಮಾರು ಟ್ಯಾಕ್ಟರ್ಗಳು ಪಾಲ್ಗೊಂಡು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು ವಿದ್ಯಾರ್ಥಿಗಳು ಸಹಿತ ಈ ಹೋರಾಟದಲ್ಲಿ ಪಾಲ್ಗೊಂಡು ರೈತರಿಗೆ ಬೆಂಬಲ ಸೂಚಿಸುವಂತ ಕೆಲಸ ಮಾಡ್ತಾ ಇರುವಂತದ್ದು ರೈತರು ಎತ್ತುಗಳನ್ನ ಮತ್ತೆ ಬಂಡಿ ಹುಡ್ಕೊಂಡು ಸಹಿತ ರೈತರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ प्रया ना स्वल्प कपड़े I keep on running, running, running,